ಹಾಯ್, ಹಲೋ, ನಮಸ್ತೆ. Welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಯಾರಾದರೂ ಹೊಸಬ್ರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ನಿಮ್ಮ ಜೊತೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ ಬನ್ನಿ, ಇವತ್ತಿನ ದಿನಚರಿ, ಇವತ್ತಿನ ವ್ಲಾಗು ಏನೇ. ಸೊ ಹಿಂದಿನ ದಿನಾನ ಏನಾಗಿತ್ತು ಅಂತ ಹೇಳಿದ್ರೆ, ಮೂಲಂಗಿ ಯಾವಾಗಲೂ ಸಿಗ್ತೈತಿ, ಬಟ್ ಮೂಲಂಗಿ ಸೊಪ್ಪು ಸಿಗಂಗಿಲ್ಲ. ಇಲ್ಲಿ ಜನ ಎಲ್ಲ ಮೂಲಂಗಿ ಸೊಪ್ಪು ಎಮ್ಮಿಗೆ ಹಾಕ್ತಾರೆ, ಮೂಲಂಗಿ ಅಷ್ಟು ತಿಂತಾರಂತ. ಹಾಗಾಗಿ ಸೊಪ್ಪು ಸಿಗದರೆಲ್ಲ ಸೊಪ್ಪು ಕಿತ್ತು ಹಾಕಿ ಮೂಲಂಗಿ ಅಷ್ಟೇ ಎತ್ಕೊಬಂದಿರ್ತಾರೆ. ಸೊ ಮೂಲಂಗಿ ಸೊಪ್ಪು ಸಿಗದ್ಲೆ ನಮ್ಗೆ ಏನೋ ಒಂಥರ ಸಿಕ್ಕಂಗೆ ಆಗ್ಬಿಡುತ್ತೆ. ನಾನು ಅದಕ್ಕೆ ಮೂಲಂಗಿ ಸೊಪ್ಪು ಮತ್ತು ಕೊತ್ತಂಬರಿ ಎಲ್ಲ ತೊಗೊಬರ್ ತೊಗೊಬಂದಿದ್ದೆ ಹಿಂದಿನ ದಿನಾನ. ಮೂಲಂಗಿ ಸೊಪ್ಪು ಅಂತ ಹೇಳಿದ್ರೆ ಅದ್ರ ಪಚಡಿ ಮಾಡ್ಕೊಂಡು ರೊಟ್ಟಿ ಜೊತೆಗೆ ಒಂಥರ ಸಖತ್ತಾಗಿರ್ತೈತಿ, ಭಾಳ ದಿನದ ಮೇಲೆ ಸಿಕ್ಕತಿ ಅಂತ ಹೇಳಿ ತೊಗೊಂಬಂದಿದ್ದೆ ನೋಡಿರಿ. ಕೊತ್ತಂಬರಿನೂ ಹಂಗೆ ಒಳ್ಳೆ ಕಸ್ಮರ್ಗೆ ಇದ್ದಂಗೆ ಇತ್ತು. ಸೊ ಹಂಗಾಗಿ ಹಿಂದಿನ ದಿನನ ತಂದು ಇಟ್ಕೊಂಡು ಎಲ್ಲ ಬಿಡಿಸಿ ಇಟ್ಕೊಂಡೆ. ಸೊ ಬೆಳಗ್ಗೆ ಎದ್ದು ಅವ್ರಿಕಾಳು ಉಪ್ಪಿಟ್ಟು ಮಾಡಿದ್ದೆ ನೋಡಿರಿ. ಮಸ್ತ್ ಅಂದ್ರೆ ಮಸ್ತಾಗಿತ್ತು ಅವ್ರಿಕಾಳು ಉಪ್ಪಿಟ್ಟು ಸತಿಗೆ. ಅಂದ್ರೆ ನಾಟಿ ಕೊತ್ತಂಬರಿನೂ ಸಿಕ್ಕಿತ್ತ, ಹಾಗಾಗಿ ಮಸ್ತಾಗಿ ಅವ್ರಿಕಾಳು ಉಪ್ಪಿಟ್ಟು ಮಾಡ್ಕೊಂಡು ಹೊಟ್ಟೆ ತುಂಬ ಅವ್ರಿಕಾಳು ಉಪ್ಪಿಟ್ಟು ತಿಂದ್ವಿ ನೋಡಿರಿ. ಸೊ ಅದಾದಮೇಲೆ ಮಧ್ಯಾಹ್ನಕ್ಕೆ ಏನಾರು ಅಡ್ಗೆ ಮಾಡೋಣ ಅಂದ್ವಿ. ಅದು ಮುಳ್ಳು ಮುಳ್ಗಾಯಿ ಇತ್ತು ದೊಡ್ಡ ಒಂದೆರಡು, ಅದಕ್ಕೆ ಬಜ್ಜಿ ಮಾಡ್ಕೊಂಡು. ಯಾಕೆ ಬರೀ ಯಾವಾಗ ನೋಡಿದ್ರು ಮುಳ್ಗಾಯಿ ಬೇಯಿಸ್ಕೊಂಡು ತಿಂತೀರಿ ಅಂತ ಅಂತೀರಿ. ನನಗೆ ನಿಜವಾಗ್ಲೂ ಬೇಯಿಸಿದ ಮುಳ್ಗಾಯಿ ಅಂದ್ರೆ ಭಾಳ ಇಷ್ಟ. ಅದ್ರಾಗ ಊರಾಗಿಂದ ಮುಳ್ಳು ಮುಳ್ಗಾಯಿ ತಂದಿದ್ನಲ್ಲ, ಭಯಂಕರ ಗಟ್ಟಿ ಇದು. ಅಯ್ಯೋ, ನಾವು ಇಲ್ಲಿ ಮುಳ್ಗಾಯಿ ಹಂಗಲ್ಲ, ನಮ್ಮ ಕಡೆ ಮುಳ್ಗಾಯಿಗಳು ಬದ್ನಿಕಾಯಿ ಅಂತ ಹೇಳ್ತಾರೆ ಇಲ್ಲೆಲ್ಲ. ಬೇಸನ್ ಅಂಥೇಳಿ ಬೇಯಿಸಿದೆ, ಬೇಗನೆ ಬೆಂತು. ಮೇಲ್ಗಡೆ ಎಲ್ಲ ಸಿಪ್ಪಿ ತಳ್ಳಗಿರ್ತೈತಿ, ಬೇಗನೆ ಬೆಂತು. ಬಟ್ ಒಳಗಡೆ ಮಾತ್ರ ಗಟ್ಟಿ ಇರೋದಕ್ಕೋ ಏನೋ ಬೆಂದಿರಲೇ ಇಲ್ಲ. ಬೆಂದೈತಲ್ಲ ಅಂತ ಹೇಳಿ ತೆಗೆದೆ ನಾನು, ಬಟ್ ಒಳಗಡೆ ಇನ್ನೂ ಗಟ್ಟಿ ಗಟ್ಟಿ ಹಂಗೆ ಇತ್ತು. ಹಾಗಾಗಿ ಅದು ಇನ್ನೊಂದು ಬೇಯಲಿ ಅಂಥೇಳಿ ಏನು ಮಾಡಿದೆ, ಊರಾಗಿಂದ ಹಸಿಮೆಣ್ಸಿನ್ಕಾಯಿ ತೊಗೊಬಂದಿದ್ನಲ್ಲ, ಟೊಮೆಟೊ ಕಾಯಿ ಸತಿ ಕೊಟ್ಟು ಕಳ್ಸಿದ್ಲು ನಮ್ಮವ್ವ. ಹಾಗಾಗಿ ಅದನ್ನ ಚಟ್ನಿ ಮಾಡ್ಕೊಂಡ್ರಾತು ಅಂಥೇಳಿ ಟೊಮೆಟೊ ಕಾಯಿ ಚಟ್ನಿ, ಟೊಮೆಟೊ ಹಸಿಮೆಣ್ಸಿನ್ಕಾಯಿ ಎಲ್ಲ ಹುರ್ಕೊಂಡು ಟೊಮೆಟೊ ಕಾಯಿ ಚಟ್ನಿ ಮಾಡ್ಕೊಂಡೆ ನೋಡಿರಿ. ಮತ್ತು ರೊಟ್ಟಿ ಜೊತೆ ಟೊಮೆಟೊ ಕಾಯಿ ಚಟ್ನಿ ಮೊಸರು ಇದ್ಬಿಟ್ರೆ ಬೇರೆ ಏನು ಬೇಡ ನೋಡಿರಿ. ಅದ್ರಾಗೂ ಮೂಲಂಗಿ ಸೊಪ್ಪು ತಂದಿದ್ನಲ್ಲ, ಸೊ ಅದನ್ನ ಮುಂದೆ ಪಚಡಿ ಮಾಡಿದ್ರಾತು ಅಂಥೇಳಿ ಫಸ್ಟ್ ಏನು ಮಾಡಿದೆ, ಟೊಮೆಟೊ ಕಾಯಿ ಹುರ್ಕೊಂಡು ದೊಡ್ಡ ದೊಡ್ಡಕ್ಕನ ಹೆಚ್ಕೊಂಡು, ಈಗ ಒಂದೇ ಥರ ತಿನ್ನೋಕ್ಕೂ ಬೇಸ್ರ ಆಕತ್ತಲ್ಲ, ಹಾಗಾಗಿ ಒಂಥರ ಹುಳಿ ಹುಳಿ ರುಚಿ ಅಂತ ಅನ್ನಿಸ್ತತಿ. ಟೊಮೆಟೊ ಕಾಯಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಬೆಲ್ಲ, ಜೀರಿಗೆ ಎಲ್ಲ ಹಾಕ್ಯಂಡು ಚಟ್ನಿ ಮಾಡ್ಕೊಂಬಿಟ್ರೆ ಹ್ಞೂ ರೊಟ್ಟಿ ಜೊತೆ ಬಿಸಿ ಬಿಸಿ ರೊಟ್ಟಿ ಚಟ್ನಿ ಎಲ್ಲದಕ್ಕೂ ಆಕತ್ರಿ. ದೋಸೆ, ಇಡ್ಲಿ, ಚಪಾತಿ ಎಲ್ಲದಕ್ಕೂ ಆಕತಿ. ಬಟ್ ನಮಗೆ ರೊಟ್ಟಿ ಜೊತೆ ಮಾತ್ರ ಕಾಂಬಿನೇಷನ್ ಅಲ್ಟಿಮೇಟ್. ಹಾಗಾಗಿ ಚಟ್ನಿ ರೆಡಿ ಮಾಡಿದೆ. ಆ ಬದ್ನಿಕಾಯಿ ಏನಾಗಿತ್ತು ಅಂದರೆ ಬೆಂದಿದ್ದೇ ಇಲ್ಲ ಇನ್ನೂ ಅದು. ಅದಕ್ಕೆ ಏನು ಮಾಡಿದೆ, ಅದನ್ನು ಸಣ್ಣ ಸಣ್ಣದಾಗಿ ಹೆಚ್ಕೊಂಡೆ.
ಹೆಚ್ಕೊಂಡು ಅದೇನಂದ್ರೆ ಬದ್ನಿಕಾಯಿ ಚಟ್ನಿ ಮಾಡ್ಕೊಳಕ್ಕೆ ಹೋಗಿ ಸುಟ್ಟು ಬದ್ನಿಕಾಯಿ ಪಲ್ಯ ಆಗಿಬಿಡ್ತದೆ. ಹಂಗಾಗಿ ಒಂಚೂರು ಹೆಚ್ಕೊಂಡು ಒಗ್ಗರಣೆ ಹಾಕೋಣ ಅಂತ ಅಂದ್ಕೊಂಡಿದ್ವಿ, ಏನಾದ್ರು ಸ್ಪೆಷಲಾಗಿ ಮಾಡೋಣ ಅಂತ. ಬಟ್ ಈರುಳ್ಳಿ ಗಿರುಳ್ಳಿ ಏನು ಹಾಕ್ಲಿಲ್ದನ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಜಜ್ಜಿ ಹಂಗೆ ಒಂಚೂರು ಒಗ್ಗರಣೆ ಕೊಟ್ಕೊಂಡ್ರಾತು ಅಂತ ಅಂದ್ಕೊಂಡ್ವಿ. ಬಟ್ ಏನು ಮಾಡ್ತೀರಿ, ಅದು ಬೇಯಲೇ ಇಲ್ಲ, ಗಟ್ಟಿ ಗಟ್ಟಿ ಹಂಗೆ ಇತ್ತು. ಹಾಗಾಗಿ ಏನು ಮಾಡಿದ್ವಿ ಅಂದ್ರೆ ಅದನ್ನ ಸಣ್ಣಗೆ ಹೆಚ್ಕೊಂಡ್ವಿ. ಹೆಚ್ಕೊಂಡು ಒಗ್ಗರಣೆ ಕೊಟ್ಟು ಟೊಮೆಟೊ ಒಂದು ಹಾಕಲಿಲ್ಲ ಅಷ್ಟೇ, ಅದ್ರದ್ದೇನು ಒಗ್ಗರಣೆ ಹಾಕಿ ಸುಟ್ಟು ಬದ್ನಿಕಾಯಿ ಸುಟ್ಟು ಮುಳುಗಾಯಿ ಪಲ್ಯ ಆತು. ಮುಳುಗಾಯಿ ಚಟ್ನಿ ಆಗಲಿಲ್ಲ ಇದು, ಗಟ್ಟಿ ಗಟ್ಟಿ ಇದ್ದಿದ್ದಕ್ಕೆ ಹಂಗೆ ಮಾಡ್ಕೊಂಡು ಆಮೇಲೆ ಮೂಲಂಗಿ ತಂದಿದ್ನಲ್ಲ, ಮೂಲಂಗಿ ಪಚಡಿ ಮಾಡಿ ರೊಟ್ಟಿ ಮಾಡ್ಕೊಂಡು ತಿಂದ್ವಿ ನೋಡ್ರಿ. ರೊಟ್ಟಿ ಮಾಡಿದ್ದೆಲ್ಲ ವಿಡಿಯೋ ತೊಗೊಳ್ಳಿಲ್ಲ, ಯಾಕಂತ ಹೇಳಿದ್ರೆ ಅಲ್ಲೇ ಟೈಮ್ ಆಗಿಬಿಟ್ಟಿತ್ತು, ಅದಕ್ಕೆ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು, ಊಟ ಮಾಡ್ಕೊಂಬಿಟ್ವಿ. ಮೂಲಂಗಿ ಮತ್ತು ಮೂಲಂಗಿ ಸೊಪ್ಪು, ಒಂದು ಕ್ಯಾರೆಟು, ಒಂದು ಸಣ್ಣದು ಈರುಳ್ಳಿ, ಒಂಚೂರು ಉಪ್ಪು ಹಾಕಿ ಬೇಷ ರೊಟ್ಟಿ ಗಿಟ್ಟಿ ತಿಂದ್ವಿ. ಮಧ್ಯಾಹ್ನ ಕೆಲಸ ಭಾಳ ಇದ್ವು. ನಂದರ ವಾರ್ಡ್ರೋಬು ಭಯಂಕರ, ಡ್ರೆಸ್ಸಿಂಗ್ ಟೇಬಲ್ಲು ಎಲ್ಲ ಒಂಥರ ಗಲೀಜಾದಂಗೆ ಆಗ್ಬಿಟ್ಟೈತಿ. ಎಲ್ಲರೂ ಹೋಗಿ ಬರತ್ಲೆ ಎಲ್ಲೆಲ್ಲೆಲ್ಲೆಲ್ಲೆಲ್ಲಿ ಇಟ್ಟು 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 ಸಾಮಾನು. ಹಾಗಾಗಿ ಅದನ್ನೊಂಚೂರು ಕ್ಲೀನ್ ಮಾಡ್ಕೊಂಬಿಟ್ರಾತ್ ಮನೀನ. ಮೊನ್ನೆ ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡನಿ ಹುಣ್ಣಿಮೆಗೆ, ಭರತ್ ಹುಣ್ಣಿಮೆಗೆ. ಈಗ ಶಿವರಾತ್ರಿ ಒಂದು ಬಂತಲ್ಲ, ಒಂದೊಂದು ಒಂದೊಂದು ಕ್ಲೀನ್ ಮಾಡ್ಕೊಂಡ್ರಾತು ಅಂಥೇಳಿ ರಾಜುಗೆ ಏನು ಹೇಳಿದೆ, ನಾನು ಅದನ್ನ ಕ್ಲೀನ್ ಮಾಡ್ಕೊ ಬರ್ತೀನಿ, ಆಮೇಲೆ ನೀ ಹಾಲ್ ಫ್ಯಾನ್ ಗೀನೆಲ್ಲ ಒರೆಸ್ಬಿಡಪ್ಪ, ನಂಗಂತೂ ಒರ್ಸೋಕ್ಕಾಗಲ್ಲ ಅಷ್ಟು ಹೈಟು ಅಂತ ಹೇಳಿದೆ. ಹಾಗಾಗಿ ನೀ ಅದು ಮಾಡ್ಕೊ ಬಾ ಅಂದರು. ನೋಡಿರಿ ಈಗ ಏನಾಗೈತಿ ಅಂತ ಹೇಳಿದ್ರೆ, ಇವೆಲ್ಲ ಬ್ಯಾಂಗಲ್ಸ್ ಅವಾಗೆಲ್ಲ ಅವಾಗೆಲ್ಲ ಫ್ಯಾಷನ್ ಇದ್ವು, ಅವಾಗೆಲ್ಲ ಹಾಕ್ಯಂತಿದ್ವಿ. ಬಟ್ ಈಗೇನಾಗೈತಿ ಅಂದ್ರೆ ನಂಗೆ ಗಾಜಿನ ಬಳಿ ಬಿಟ್ಟರೆ ಬೇರೆ ಏನು ಹಾಕ್ಯನಕನ ಮನ್ಸಾಗಂಗಿಲ್ಲ ನನಗಂತೂ. ಹಾಗಾಗಿ ಅದ್ರಾಗೂ ಬರೀ ಗಾಜಿನ ಬಳೆ ಒಳಗೆ ಬರೀ ಹಸಿರು ಹುಡುಕ್ತಾನೆ ನಾನಂತೂ. ಹಾಗಾಗಿ ಗಾಜಿನ ಬಳಿನ ಹಾಕ್ಯಂಡಿರ್ತಾನೆ ಬರೀ. ಹಾಗಾಗಿ ಇವೆಲ್ಲ ಬಳೆಗಳು ಹಂಗೆ ಭಾಳ ಅಂದ್ರೆ ಭಾಳ ಆಗ್ಬಿಟ್ಟಿತ್ತು, ಎಲ್ಲ ಬಳೆ ಸರ ಎಲ್ಲ ಒಂದು ರಾಶಿ ಆದಂಗೆ ಆಗ್ಬಿಟ್ಟಿತ್ತು. ಇನ್ನು ಇಯರಿಂಗ್ಸ್ ಅಂತೂ ನನಗೆ ಗೋಲ್ಡ್ಗಿಂತ ನಂಗೆ ಆರ್ಟಿಫಿಷಿಯಲ್ ಇಯರಿಂಗ್ಸ್ ಮ್ಯಾಲನ ಕ್ರೇಜ್ ಭಾಳ ನನಗೆ. ಈ ಥರ ಒಂಥರ ಕ್ರಿಸ್ಟಲ್ ಬೀಡ್ಸ್ ಬರ್ತಾವಲ್ಲ, ಆ ಥರ ಬೀಡ್ಸ್ ಮೇಲೆ ಅಂತೂ ಭಯಂಕರ ಕ್ರೇಜು. ಜುಮ್ಕಿ ಒಟ್ಟಲ್ಲಿ ಇದು ಆರ್ಟಿಫಿಷಿಯಲ್ ಇಯರಿಂಗ್ಸ್ ಮೇಲೆಲ್ಲ ಭಾಳ ಭಾಳ ಕ್ರೇಜ್ ನನಗೆ. ಹಾಗಾಗಿ ಅಲ್ಲಲ್ಲೇ ಅಲ್ಲಲ್ಲೇ ಅಲ್ಲಲ್ಲೆಲ್ಲ ಬಿಚ್ಚಿ ಬಿಚ್ಚಿ ಇಟ್ಬಿಟ್ಟಿದ್ವಿ. ಎಲ್ಲರೂ ಹೋಗೋ ಮುಂದೆ ಸಿಗ್ತಿದ್ದೇ ಇಲ್ಲ, ಅದಕ್ಕೆ ಒಂದು ಹತ್ರ ಇಟ್ಬಿಡೋಣ ಇವನ್ನೆಲ್ಲ. ಇವ್ರದ್ದು ನಮ್ಮ ಮನೆಯವ್ರದ್ದು ಒಂದು ಡ್ರೈ ಫ್ರೂಟ್ಸ್ದು ಒಂದು ಬಾಕ್ಸ್ ಬಂದಿತ್ತಲ್ಲ ಅವತ್ತು, ಸೊ ಇದ್ರಾಗ ಹಾಕಿ ಇಟ್ಬಿಡೋಣ ತಡಿ ಅಂತಂದು ಎಲ್ಲ ಒಂಚೂರು ನೀಟಾಗಿ ಅದೊಂಥರ ಮೆಸ್ಸಿ ಮೆಸ್ಸಿ ಅನ್ಸಕೊಂಡ್ಬಿಟ್ಟಿತ್ತು. ಹಂಗಾಗಿ ಒಂದು ಸ್ವಲ್ಪ ನೀಟಾಗಿ ಜೋಡಿಸ್ಕೊಂಬಿಟ್ರ ತಡಿ ಅಂಥೇಳಿ ನೀಟಾಗಿ ಜೋಡಿಸ್ಕೊಳಕತ್ತಾನ ನೋಡಿರಿ. ನನ್ನ ಹತ್ರ ಇರೋ ಇಯರಿಂಗ್ಸ್ ನೋಡಿರಿ ಎಷ್ಟು ಅದಾವೆ. ಗೋಲ್ಡ್ ಅಂತೂ ಇಷ್ಟಿಲ್ಲ, ಒಂದು ಮೂರು ನಾಲ್ಕು ಜೊತೆ ಅದಾವೆ ಅಷ್ಟೇ ಗೋಲ್ಡ್. ಬಟ್ ಈ ಆರ್ಟಿಫಿಷಿಯಲ್ಲ ಒಂದು ರಾಶಿ ಇಟ್ಕೊಂಬಿಟ್ಟೇನಿ. ಮೂಗು ಮೂಗಿನ ಇದು ಬ್ಲ್ಯಾಕ್ ಮೆಟಲ್ ಬರ್ತೈತಲ್ಲ, ಅವು ಒಂದು ಐದಾರು ಇಟ್ಕೊಂಡೀನಿ. ನಂಗೆ ಅದು ಭಾಳ ಕ್ರೇಜ್. ಯಾಕಂದ್ರೆ ನಾನು ಮೂಗು ಬಟ್ಟು ಇರೋದ ನೀವು ನೋಡಿರ್ಬೇಕು. ನನ್ನ ಸಣ್ಣದೊಂದು ಮೂಗು ಚುಚ್ಸಾಕಂತೇಳಿ ಚುಚ್ಸಿರೋ ಅದು ನಾನು ಎಕ್ಸ್ಟ್ರಾ ಚುಚ್ಕೊಂಡೇ ಇಲ್ಲ. ಹಾಗಾಗಿ ಇವು ಇವ್ನ ಯೂಸ್ ಮಾಡಕ್ಕಂತ ತಗೊಬರ್ತೀನಿ, ಒಂದಿನ ಹಾಕೊಳೋದೇ ಇಲ್ಲ ಮತ್ತು. ಬಟ್ ಇಷ್ಟ ನನಗೆ ಈ ಥರ ಗೋಲ್ಡ್ ಅಲ್ಲ ಬ್ಲ್ಯಾಕ್ ಮೆಟಲ್ ಅಂದ್ರೆ ಭಾಳ ಇಷ್ಟ ಆಕತಿ. ಹಾಗಾಗಿ ಇದು ಬ್ರಾಸ್ಲೆಟ್ ಒಟ್ಟಲ್ಲೆಲ್ಲ ಒಂದೊಂದು ಹತ್ರ ಸಪ್ರೇಟ್ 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 ಮಾಡಿ ಇಟ್ಕೊಂಡೆ ನೋಡ್ರಿ. ಇದನ್ನೊಂದು ಬಾಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡೆ. ಹಂಗೆ ತಗೊಬಂದು ಇಟ್ಕೊಂಡೇನಿ, ಯಾವಾಗಾರ ಹಚ್ಕೊಳನು ಮಾಡೋಣ ಅಂತ. ಎಲ್ಲರೂ ಹೋಗೋಮುಂದು ನಮಗೂ ಅರ್ಜೆಂಟಿಗೆ ಆಗೋದೇ ಇಲ್ಲ. ಕ್ಲಿಪ್ಪಿಂದೊಂದು, ಹೇರ್ ಪಿನ್ನಿಂದೊಂದು, ಮತ್ತು ಈ ಸೆಟ್ಟಿಂದಂತೂ ನೀವು ನೋಡಿರಿ ಹಿಂದಿನ ಬ್ಲಾಗ್ನ್ಯಾಗನ ನಾನು ನನ್ನ ಹತ್ರ ಇರೋ ಆ್ಯಂಟಿಕ್ ಸೆಟ್ದು ಒಂದು ತೋರ್ಸೇನು ನಿಮ್ಗೆ. ಇನ್ನು ನನ್ನ ಹತ್ರ ಇರೋ ಬ್ಲ್ಯಾಕ್ ಮೆಟಲಿಂದ ತೋರಿಸಿರ್ಲಿಲ್ಲಲ್ಲ, ಹಾಗಾಗಿ ಅದನ್ನೊಂದು ಒಂದು ಮೂರು ನಾಲ್ಕು ಇದಾವೆ ಆ್ಯಂಟಿಕ್ಕಿನೂ ಈ ಥರ. ಆ್ಯಂಟಿಕ್ ಅಲ್ಲ, ಬ್ಲ್ಯಾಕ್ ಮೆಟಲಿಂದ ನನಗೆ ಈ ಥರ ಆ್ಯಂಟಿಕ್ ಸೆಟ್ಗಿಂತ ಈ ಥರ ಬ್ಲ್ಯಾಕ್ ಮೆಟಲ್ ನಂಗೆ ಭಾಳ ಇಷ್ಟ ಆಕತಿ. ಇದು ಇತ್ತಲ್ರಿ, ಇದು ಭಾಳ ದಿನದಿಂದಾನೇ ಇತ್ತು. ಹಾಗಾಗಿ ಒಂದೆರಡು ನೋಡಿರಿ, ಒಂದು ಎರಡನ ಮೂರು ಇದಾವೆ ಇವು. ಆಮೇಲೆ ಈ ಬ್ಯಾಂಗಲ್ಸ್ಗಳೆಲ್ಲ ಸ್ಯಾರಿ ಮ್ಯಾಚಿಂಗ್ ಅಂತ ತಗೊಂಡಿದ್ದೆ. ಯಾವಾಗಾರ ಹಾಕಿರ್ತೀನಿ ಒಂದೊಂದು ಸಲ, ಒಂದೊಂದು ಸಲ ಅಂತೂ ಏ ಹಾಕಕ್ಕೆ ಮನ್ಸಾಗಂಗಿಲ್ಲ, ಹೋಲ್ ಬಿಡತ್ಲಾಗ ಅಂತ ಅನ್ಸ್ಬಿಡ್ತೈತಿ. ಅದಕ್ಕೆ ಅವನು ಸಪ್ರೇಟ್ ಸಪ್ರೇಟ್ ಮಾಡಿ ಇದು ಇದು ಏನಂತ ಹೇಳಿದ್ರೆ ತುರುಬು ಗಿರುಬು ಹಾಕ್ಯಣಕ್ಕೆ ಇರ್ತೈತಲ್ಲ, ಯಾವಾಗಾರ ಹಾಕ್ಯಣ ಟೈಮ್ನ ಹುಡುಕ್ತಾನೆ ಸಿಗೋದೇ ಇಲ್ಲ ಅವು. ಹಾಗಾಗಿ ಅವನು ಒಂದು ಹತ್ರ ಸಪ್ರೇಟ್ ಮಾಡಿಟ್ಟು ಇನ್ನು ಇವೂ ಬ್ಯಾಂಗಲ್ಸ್ ನೋಡ್ರಿ ಇಷ್ಟದವು. ಅವಾಗೆಲ್ಲ ಭಾಳ ಆಸೆ, ಜಾತ್ರೆಗೆ ಹೋಗ್ಬಿಟ್ರೆ ಬರೀ ಇಂಥವೇ ಎತ್ಕೊಂಬರ್ತಿದ್ದೆ. ಅದಕ್ಕೆ ಈಗ ಎಲ್ಲಿ ಹೋದರೂ ಜಾತ್ರೆ, ಮೊನ್ನೆ ಜಾತ್ರೆಗೆ ಹೋದಾಗ ನಿಜ ಮಾಡಿ ಹೇಳ್ತೀನಿ, ಒಂದು ರೂಪಾಯಿನೂ ನಾನು ಇನ್ವೆಸ್ಟ್ ಮಾಡಲಿಲ್ಲ. ಹಾಕ್ಯಣಂಗೆ ಇಲ್ಲ, ಬೇಡ ಬೇಡ ಅಂಥೇಳಿ. ನಮ್ಮ ಅಕ್ಕನ ಜಾತ್ರೆ, ನಮ್ಮ ಅಕ್ಕನ ರಾಣಮ್ರ ಜಾತ್ರೆ ಇತ್ತು, ಚೌಡಮ್ಮನ ಜಾತ್ರೆನ ಏನೋ ಅಕ್ಕ ತವ್ರೂರಾಗ ಜೋರು ಅಕ್ಕಿ ತಂದು ಕೊಟ್ಟಿದ್ದು ಇಯರಿಂಗ್ಸ್ ಒಂದ ಒಂದು ಜೊತೆ ಬಿಟ್ರೆ ನಾನು ಏನೂ ತೊಗೊಂಡಿಲ್ಲ. ಬಟ್ ಆಸೆ ನನಗೆ ಜುಮ್ಕಿ ಗಿಮ್ಕಿ ಜಾತ್ರೆ ಒಳಗೆಲ್ಲ ತಗೋಬೇಕು ಅಂಥೇಳಿ. ಬಟ್ ಈ ಸಲ ಬೇಡ, ಏನೂ ಬೇಡ, ಸುಮ್ಮನೆ ಇನ್ವೆಸ್ಟ್ ಮಾಡೋದಂತ ಒಂದು ರೂಪಾಯಿನೂ ಇನ್ವೆಸ್ಟ್ ಮಾಡಲಿಲ್ಲ ನೋಡಿರಿ. ಇದೊಂದು ನೋಡಿರಿ ನಂದು ಮ ವೈಟ್ ಪರ್ಲ್, ಅದು ಪ್ಯೂವರ್ ಮುತ್ತಿಂದದು. ಬಟ್ ಯಾವಾಗೂ ಹಾಕೊಂಡೇ ಇಲ್ಲ ಅದನ್ನು ನಾನು. ಅದು ವೈಟ್ ಆಗಿರೋದ್ರಿಂದ ಅದ್ರ ಜೊತೆ ಒಂಚೂರು ಕಲರ್ ಬತ್ತಿದ್ರೆ ಹಾಕೋಬೋದಾಗಿತ್ತು. ಬಟ್ ಯಾವಾಗಾರ ಒನ್ ಟೈಮ್ ವೇರ್ ಮಾಡ್ತೀನಿ. ನೀವು ನೋಡಿರಿ, ಇವನು ಹಂಗೆ. ಒಟ್ಟಲ್ಲಿ ನನಗೆ ಹಿಂಗೆ ಈ ಥರ ಭಾಳ ಆಸೆ ನನಗೆ ಈ ಥರ ಕಲೆಕ್ಷನ್ಸ್ ಇಟ್ಕೊಳಕ್ಕೆ. ಇದು ನೋಡ್ರಿ ಗ್ರೀನ್ ಹೇಳಿದ್ನಲ್ಲ ನಾನು, ನಮ್ಮ ಅಕ್ಕ ತಂದು ಕೊಟ್ಟಿದ್ದು. ಇದು ಒಂದು ಬಿಟ್ರೆ ನಾನು ಈಗ ಭಾಳ ದಿನ ಆತು ಮೀಶೋ ಒಳಗೆ ಲಾಸ್ಟ್ ನಾನು ಇಯರಿಂಗ್ಸ್ ಎತ್ತಿದ್ದು ತೊಗೊಂಡಿದ್ದು, ಅದ್ರದ್ದೇನು ನಾನು ತೊಗೊಂಡೇ ಇಲ್ಲ. ಸೊ ಫೈನಲಿ ನೋಡ್ರಿ ಈ ಥರ ಸೆಟ್ ಮಾಡ್ಕೊಂಡೆ ನನಗೆ ಬಂದಂಗೆ ಬಳೆ, ಇವು ಕಾಜಿನ ಬಳೆಗಳು, ಇನ್ನು ಇವೆಲ್ಲ ಒಂಥರ ಇಯರಿಂಗ್ಸು ಎಲ್ಲ ಒಂದು ಹತ್ರ ಸೆಟ್ ಮಾಡಿ ಇಟ್ಕೊಂಡೆ. ಫೈನಲಿ ಇದು ಮುಗಿಸ್ಕೊಂಡೆ ನೋಡ್ರಿ. ಒಂದು ಸ್ವಲ್ಪ ಕ್ಲೀನ್ ಅಂತ ಅನ್ಸಕ್ಕಂತು. ಮೇಲ್ಗಡೆ hair dryer, hair straightener, so ಅವನ್ನೆಲ್ಲ ಅಲ್ಲಿ ಇಟ್ಕೊಂಡು ಇಲ್ಲಿ ಕೆಳಗಡೆ ಇದನ್ನ ಇಟ್ಕೊಂಡೆ. ಇನ್ನು ಇವೆಲ್ಲ ಗೊತ್ತಲ್ಲ ನಿಮ್ಗೆ, ಫುಲ್ಲು ಒಟ್ಟಲ್ಲೇ ಒಂದು ರೌಂಡ್ ಕ್ಲೀನ್ ಆತು, ಕೈಗೆ ಸಿಗಂಗಂತರೂ ಫೈನಲಿ ರೆಡಿ ಆತು ನೋಡ್ರಿ ಇದು. ಸೊ ಇದನ್ನು ಮುಗಿಸ್ಕೊಂಡೆ ನಾನು. ಇದನ್ನು ಮುಗಿಸ್ಕೊಂಡತ್ಲೆ ಒಂದು ಸ್ವಲ್ಪ ಸಮಾಧಾನ ಆತು. ಫೈನಲಿ ಮುಗೀತು ಬಿಡಪ್ಪ ಅತ್ಲಾಗ ಅಂದ್ಕೊಂಡೆ. ಆಮೇಲೆ ರಾಜು ಒಂಚೂರು ಫ್ಯಾನ್ ಒರ್ಸು ಅಂತ ಹೇಳಿದ್ನಲ್ಲ, ಅವ್ರು ಒರ್ಸಾಕತ್ತಾರ ನೋಡ್ರಿ.
ತನುವಿದು
ಅಷ್ಟೇನು ಗಲೀಜಿರಲಿಲ್ಲ, ಬಟ್ ಅವಾಗ ಅವಾಗ ಒರ್ಸ್ಕೊಂತಿದ್ರೆ ನೀಟಿರ್ತಾವೆ ಒಂದು.
ನಿಂತಿದೆ ತಂ ನಂ ತಂ ನಂ.
ಸ್ವಚ್ಛಾಗಿ ಒರ್ಸ,
ಮೇಲೆ
ನೀಟ ಹಂಗ ಪಳ್ಳ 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 ನನ್ನ ಮುಖ ಕಾಣಬೇಕದ್ರೊಳಗೆ.
ಮುಖ ಅಷ್ಟು ಚಂದ ಇಲ್ಲ ಇದ್ರೊಳಗೆ ಕಾಣಷ್ಟು.
ಏ ಐತಗ ಬೆಳ್ಳಗದನಿ, ಸ್ವಲ್ಪ ಬೆಳ್ಳಗದನಿ, ಅದ್ರ ಕಾಣಷ್ಟು ಅದು ಡಾರ್ಕ್ ಕಲರ್ ಐತಗ, ಏನು ಲೈಟ್ ಕಲರ್ ಇಲ್ಲ. ಹಾಂ ನೋಡ್ರಿ, ಫುಲ್ ಕ್ಲೀನ್ ಆಗ್ಯಾವು. ಇನ್ನು ಇಲ್ಲಿ ಒರ್ಸಾಕತ್ತಾರ, ಎರಡನೇ ಫ್ಯಾನ್ ಚಾಲು ಮಾಡ್ಯಾರ. ಇದನ್ನು ಹಿಂಗ ಕ್ಲೀನಾಗಿ ಒರ್ಸ. ಹಾ ಮಗ ತೋರ್ಸಿಲ್, ಸ್ವಚ್ಛ ಒರ್ಸ. ಇನ್ನೂ ಎರಡು ಫ್ಯಾನ್ ಅದಾವ. ಇವೇನು ಅಷ್ಟು ಗಲೀಜಾಗಿಲ್ಲ, ಹೊರಗಿನ ಅಷ್ಟು ಹಾಲ್ನಾನು ಗಲೀಜಾಗಿದ್ದು ನೋಡಲ್ಲ. ಹಾ ಜಾಸ್ತಿ ಆನ್ ಮಾಡಿಲ್ಲಲ್ಲ, ಹಂಗಾಗಿ ಗಲೀಜಾಗಿಲ್ಲ.
ಓಕೆ.
ಸೊ ಅದನ್ನೆಲ್ಲ ಮುಗಿಸ್ಕೊಂಡ್ವಿ, ಅದೂ ಆತು ಕೆಲಸ.
ಅದೇನು ಅಷ್ಟು ಗಲೀಜಾಗಿಲ್ಲ ಅದ.
ನಮ್ಮ ತರಕಾರಿ ಅಣ್ಣ ಬೆಳಗ್ಗೆ ತರಕಾರಿ ತರಕ್ಕಂತ ಹೋದಾಗ ಏನು ಇದು ಇದು ಸ್ವೀಟ್ ಕಾರ್ನ್ ತಗೊಬಂದಿದ್ದ. ಏ ವಯ್ಯಕ್ಕ ವಿಡಿಯೋ ಮಾಡಕ್ಕ ಯೂಟ್ಯೂಬ್ ಒಳಗೆ ಯಾರು ಇಲ್ಲಣ್ಣ ನಮ್ಮ ಮನ್ಯಾಗ ತಿನ್ನೋರು, ತಿಂದ್ರೆ ನಾನು ಒಬ್ಬಾಕೆ ತಿನ್ಬೇಕು, ರಾಜು ತಿನ್ನೋದು ಕಡಿಮೆ ಅಂದರು. ವಯ್ಯಕ್ಕ ಯೂಟ್ಯೂಬಿಗೆ ವಿಡಿಯೋ ಮಾಡಕ್ಕ ಅಂತಾನೆ ಯಾವಾಗ ತರಕಾರಿ ತರಕ್ಕೆ ಹೋದ್ರು ಬರೀ ಎರಡು ಮೂರು ತಗೊಂಡ್ರೆ ಜಾಸ್ತಿ ತಗೊಳಕ್ಕ, ನೀನು ಯೂಟ್ಯೂಬಿಗೆ ವಿಡಿಯೋ ಮಾಡಕ್ಕ ಅಂತ ನನ್ನ ಕಾಲು ಎಳಿತಾನೆ ಇರ್ತಾನೆ. ಸೊ ಹಂಗಾಗಿ ಫೋರ್ಸ್ ಮಾಡಿದ್ನಲ್ಲ ಅಂತೇಳಿ ಒಂದು ಸ್ವೀಟ್ ಕಾರ್ನ್ ತಗೊಂಬಂದು ಬೇಯಿಸಿದೆ ನೋಡ್ರಿ. ಇದಕ್ಕೆ ಚೂರು ಬೆಣ್ಣೆ ಗಿಣ್ಣೆ ಹಾಕ್ಯಂಡು ಮಾಡಿದ್ರೂ ಚಲೋ ಅಂತ ಅನಿಸ್ತೈತಿ, ಒಂಚೂರು ಖಾರ ಪುಡಿ ಹಾಕಿದ್ರೂ ಚಲೋ ಅನಿಸ್ತೈತಿ, ಇಲ್ಲ ಉಪ್ಪೊಳಗೆ ಹಂಗೆ ತಿಂದ್ರೂ ರುಚಿ ಅನಿಸ್ತೈತಿ. ಹಾಗಾಗಿ ರಾಜನ್ ಕೇಳಿದ್ರಾತು ಅವರಿಗೆ ಖಾರ ಪುಡಿ ಬೇಕಾ ಏನು ಹಂಗೆ ಉಪ್ಪಿನ ತಿಂತಾರ ಅಂಥೇಳಿ. ಸೊ ಹಾಗಾಗಿ ಎರಡೂ ಮಾಡಿದೆ, ಒಂಚೂರು ಉಪ್ಪು ಹಾಕಿ ಒಂದು ಸ್ವಲ್ಪ ಹಾಗೆ ಬೆಣ್ಣೆ ಹಾಕಿ ಫ್ರೈ ಮಾಡಿದೆ. ಅದಾದಮೇಲೆ ಒಂಚೂರು ಖಾರದ ಪುಡಿ ಹಾಕಿನೂ ಫ್ರೈ ಮಾಡಿದೆ. ಸಾಯಂಕಾಲ ಟೀ ಕುಡಿಯೋಕೆ ಒಂಚೂರು ತೊಗೊಂಡಿದ್ನಲ್ಲ, ಮತ್ತು ಹಾಗಾಗಿ ಒಂಥರ ಟೇಸ್ಟ್ ಚೆನ್ನಾಗಿತ್ತು. ಸೇಮ್ ಹೊರಗಡೆ ಸಿಗ್ತತ್ತಲ್ಲ ಸ್ವೀಟ್ ಕಾರ್ನ, ಅದೇ ಥರನೇ ಟೇಸ್ಟ್ ಅಂತ ಅನ್ಸಕ್ಕೊಂತಿತ್ತು. ಅದಕ್ಕಿಂತನೂ ಚೆನ್ನಾಗೇ ಬಂದೈತಿ ಅಂತ ಇದ್ರು ರಾಜುನು. ಆಮೇಲೆ ಖಾರದ ಪುಡಿ ಎಲ್ಲ ಹಾಕಿದ್ವಲ್ಲ, ಅದು ಒಂಥರ ಡಿಫ್ರೆಂಟ್ ಟೇಸ್ಟ್ ಇತ್ತು. ಅವರೆಲ್ಲ ಚಾಟ್ ಮಸಾಲ ಅದೆಲ್ಲ ಹಾಕ್ತಾರೆ, ನಮ್ಮ ಮನ್ಯಾಗ ತಿನ್ನೋದಿಲ್ಲಲ್ಲ ಅಂಥೇಳಿ ನಾನು ಯಾವಾಗೋ ಒಂದು ಟೈಮ್ ತಂದು ಇಟ್ಕೊಂಡಿದ್ದೆ, ಬಟ್ ತಿನ್ನೋದು ಕಡಿಮೆ ಮಾಡಿಬಿಟ್ಟೇವಿ ಇತ್ತೀಚೆಗೆ ಅಂಥವೆಲ್ಲ ಅಂಥೇಳಿ.
ಸೊ ಆ ಥರ ಏನು ತೊಗೊಂಬಂದಿಲ್ಲ, ಜಸ್ಟ್ ಬ್ಯಾಡಗಿ ಮೆಣಸಿನ್ಕಾಯಿ ಖಾರದ ಪುಡಿ ಹಾಕಿ ಒಂದು ಮಾಡಿಕೊಂಡೆ, ಒಂದು ಹಾಗೆ ಉಪ್ಪು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿದ್ದೆ. ಸೊ ಎರಡೂ ಫ್ರೈ ಮಾಡಿದ್ವಿ. ಒಂದು ಕಪ್ ಬೆಳಗ್ಗೆ ಸಾಯಂಕಾಲಕ್ಕೆ ಚಹಾ ಜೊತೆ ತಿನ್ಕಂತ ಒಂದು ಸ್ವಲ್ಪ ಚಹಾ ಕುಡಿದ್ವಿ ನೋಡಿರಿ. ಅದೇ ತಿನ್ನೋದೇ ಕಡಿಮೆ ನಾನು, ಮಾಡ್ಕೊಂಡ್ರೆ ತಗೊಂಡ್ರೆ ಒಬ್ಬಾಕೆ ತಿನ್ಬೇಕು. ಯಾಕೋ ತಿಂತೀನಿ ಅಂದ್ರೆ ಉಪ್ಪು ಉಪ್ಪಿಲ್ಲದ ಒಂಚೂರು ತಿಂದರು, ಖಾರ ಪುಡಿದು ನಾನು ತಿಂದೆ. ಸೊ ಸಾಯಂಕಾಲಕ್ಕಂತೂ ನಮ್ದು ಇಷ್ಟ ಆಯ್ತು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಯಾರಾದರೂ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೋಡಿರಿ, ಫೈನಲಿ ಚಹಾ ಕುಡಿದ್ವಿ. ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗ್ನ್ಯಾಗ ಸಿಗ್ತೇನೆ.